Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಮಾವಾಸ್ಯೆ ನಮಗೆ ತುಂಬ ಅತೀಂದ್ರಿಯ ಶಕ್ತಿಗಳನ್ನು ತಂದಿರೋದ್ರಿಂದ ಈ ಪರಿಹಾರವನ್ನು ನಿಮ್ಮ ಮನೆಯಲ್ಲಿ ತಪ್ಪದೇ ಮಾಡ್ಕೊಳ್ಳಿ. ಅಡುಗೆ ಮನೆ ಅನ್ನೋದು ದೈವಿಕ ಶಕ್ತಿಯನ್ನು ಹೆಚ್ಚಿಸುವಂತೆ, ಹಾಗೆ ಆರೋಗ್ಯವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ, ಅಭಿವೃದ್ಧಿಯನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಅಡುಗೆ ಮನೆ ಅನ್ನೋದು ತುಂಬ ಪ್ರಾಧಾನ್ಯವಾಗಿ ನಾವು ಪರಿಗಣನೆಗೆ ತಗೊಳ್ತೀವಿ. ಅಡುಗೆ ಮನೆ ನಮಗೆ ದೇವರ ಮನೆಯಷ್ಟೇ ಪ್ರಾಶಸ್ತ್ಯವನ್ನು ಕೊಡೋದ್ರಿಂದ ಯಾವಾಗಲೂ ಅಷ್ಟೇ ಲಕ್ಷ್ಮೀದೇವಿ ಮನೆಗೆ ಬರಬೇಕು ಅಂದರೆ ಮೊದಲು ನಮ್ಮ ಅಡುಗೆ ಮನೆ ಯಾವ ರೀತಿ ಇರುತ್ತೋ ಅದ್ರ ಮೇಲೆ ನಿರ್ಧಾರ ಆಗುತ್ತೆ ಸ್ನೇಹಿತರೆ. ತುಂಬ ಜನಕ್ಕೆ ಅಡುಗೆ ಮನೆಯಲ್ಲಿ ಪಾತ್ರೆಗಳನ್ನು ಸೌಂಡ್ ಮಾಡೋದು, ಹಾಲು ಉಕ್ಸೋದು, ಪಾತ್ರೆಗಳು ಸೀದೋಗೋದು, ಈ ರೀತಿ ಸೌಂಡ್ ಆಗ್ತಾ ಇರುವಂಥದ್ದು ಪ್ರತಿ ಸಾರಿ ನಮಗೆ ಅದನ್ನು ನಾವು ಏನು ಕ್ಯಾಶುಯಲ್ಲಾಗಿ ತಗೊಂಡ್ಬಿಡ್ತೀವಿ. ಆ ರೀತಿ ಪದೇ ಪದೇ ಆಗ್ತಾ ಇದ್ದರೆ ನಿಮ್ಮ ಮನೆಯಲ್ಲಿ ಜ್ಯೇಷ್ಠಾದೇವಿ ಇದ್ದಾಳೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಜ್ಯೇಷ್ಠಾದೇವಿ ಇದ್ದಾಳೆ ಅಂತ ಹೇಳಿದ್ರೆ ಮಹಾಲಕ್ಷ್ಮಿ ಆ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಅಷ್ಟೇ ನಿಂತ್ಕೊಳ್ಳೋದಿಲ್ಲ. ಪ್ರತಿ ಹೆಣ್ಮಕ್ಳು ಕೂಡ ಮನೆಯಲ್ಲಿ, ನಮ್ಮ ಚಿಕ್ಕ ಮನೆ ಆಗಿರಬಹುದು ಅಥವಾ ದೊಡ್ಡ ಮನೆ ಆಗಿರಬಹುದು, ಅದು ಪ್ರತಿಯೊಬ್ಬರಿಗೂ ಅದು ಅವರ ಅರಮನೆಯೇ ಆಗಿರುತ್ತೆ. ಅದು ಚಿಕ್ಕದು ದೊಡ್ಡದು ಅನ್ನೋದು ಮ್ಯಾಟ್ರ್ ಆಗೋದಿಲ್ಲ. ಎಷ್ಟೇ ಚಿಕ್ಕದಿರಲಿ ಅಥವಾ ಎಷ್ಟೇ ದೊಡ್ಡದಿರಲಿ, ಯಾರು ಬಂದರೂ ಕೂಡ ಒಂದು ಸಾರಿ ನಮ್ಮ ಅಡುಗೆ ಮನೆಯನ್ನು ನೋಡೇ ನೋಡ್ತಾರೆ ಸ್ನೇಹಿತರೆ. ಆ ಅಡುಗೆ ಮನೆಯನ್ನು ನಾವು ಯಾವ ರೀತಿ ಇಟ್ಕೊಂಡಿರ್ತೀವೋ ಆ ಮನೆಯ ಗೃಹಿಣಿ ಆ ರೀತಿ ಇರ್ತಾರೆ ಅನ್ನೋದು ತುಂಬ ಜನ ಹಿರಿಯರು ನಿರ್ಧಾರ ಮಾಡುವಂಥದ್ದು. ಏಕೆಂದರೆ ಎಷ್ಟು ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ತಾರೆ ಮನೆಯ ಅಂಗಳ ಹಾಗೂ ಕಿಚನನ್ನು, ಇದನ್ನು ನೋಡ್ತಾರೆ ನೋಡಿ. ಆಗ ಇವರು ಎಲ್ಲವನ್ನು ತೂಗಿಸ್ಕೊಂಡು ಹೋಗ್ತಾರೆ. ಈ ಥರ ಎಲ್ಲನೂ ಹೇಳೋದುಂಟು ಹಿರಿಯರು. ಮೊದಲ ಕಾಲದಲ್ಲೆಲ್ಲ ಈ ಮಾತುಗಳನ್ನ ಹೇಳ್ಕೊಂಡು ಬರ್ತಾಯಿದ್ರು. ಅಂದರೆ ನಾವುಗಳು ಎಷ್ಟೇ ಈಗಿನ ಒಂದು ಲೈಫ್ ಸ್ಟೈಲ್ ಇದ್ದರೂ ಕೂಡ ನೀಟಾಗಿ ಹೈಜಿನಿಕ್ಕಾಗಿ ಇರಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ. ಆದರೆ ಗೊತ್ತಿಲ್ಲದೋ ಅಥವಾ ಗೊತ್ತಿದ್ದೋ ನಮಗೆ ಸಮಯ ಇಲ್ಲ ಅಂತ ಹೇಳ್ಕೊಂಡು ರಾತ್ರಿ ಸಮಯಗಳಲ್ಲಿ ಸಿಂಕಲ್ಲಿ ಪಾತ್ರೆಗಳನ್ನು ತುಂಬಿಸಿಟ್ಬಿಡೋದು, ಸುಸ್ತಾಗಿದೆ ನಾಳೆ ತೊಳ್ಕೊಳ್ಳೋಣ ಬಿಡಿ ಅಂತ ಹೇಳೋದು, ಈ ಥರ ಎಲ್ಲ ನಾವು ಮಾಡಿದಾಗ ಆರೋಗ್ಯ ದೃಷ್ಟಿಯಿಂದ ಕೂಡ ಅದು ಒಳ್ಳೆಯದಲ್ಲ. ಹಾಗೆ ಮಹಾಲಕ್ಷ್ಮಿ ಕೂಡ ನಮ್ಮ ಮನೆಯಲ್ಲಿ ನೆಲೆಸೋದಿಲ್ಲ. ಅದಕ್ಕೋಸ್ಕರ ತಪ್ಪದೆ ಆ ಸಮಯಕ್ಕೆ ಆ ಸಮಯಕ್ಕೆ ನಮಗೆ ಏನೇನು ಕೆಲಸಗಳು ಮಾಡ್ಕೊಳ್ಬೇಕು ಅಡುಗೆ ಮನೆಯಲ್ಲಿ, ಆ ಥರ ಮಾಡಿಕೊಂಡ್ರೆ ಸದಾ ಕಾಲ ಅಭಿವೃದ್ಧಿಯ ಒಂದು ದಾರಿ ನಮಗೆ ಕಾಣಿಸುತ್ತೆ. ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ನೋಡಿ, ಅವ್ರಿಗೆ ಆದಾಯ ಜಾಸ್ತಿ ಆಗುತ್ತೆ, ಉಳಿತಾಯ ಮಾಡಬಹುದು. ನಾವು ಏನೇ ಒಂದು ಸಂಬಳ ತಗೊಂಡು ಬರ್ತಾಯಿದ್ದೀವಿ ಅಂದರೂ ಕೂಡ ಉಳಿತಾಯ ಅನ್ನೋದು ಬಹಳ ಮುಖ್ಯವಾಗಿರುತ್ತಲ್ವ. ಏನೇ ಒಂದು ನಾಳೆ ಒಂದು ಕಷ್ಟ ಕಾಲಕ್ಕೆ ನಾವು ಏನಾದರೂ ಒಂದು ಇಟ್ಕೊಳ್ಬೇಕಪ್ಪ ಅಂತ ತುಂಬ ಜನ ಆಸೆ ಪಡ್ತಾರೆ. ಆದರೆ ನಾವು ಸಾಲಗಳಲ್ಲಿ ಸಿಕ್ಕಾಕ್ಕೊಳ್ತೀವಿ. ನಮ್ಮ ಅಡುಗೆ ಮನೆ ನಮ್ಮ ಅಭಿವೃದ್ಧಿಯನ್ನು ನಿರ್ಧಾರ ಮಾಡುತ್ತೆ, ಇದು ತುಂಬ ಜನಕ್ಕೆ ಗೊತ್ತು. ಅದಕ್ಕೆ ಈ ರೀತಿಯ ದಿನಗಳಲ್ಲಿ ಆದಷ್ಟು ನಾವು ಪರಿಹಾರಗಳನ್ನು ಅಡುಗೆ ಮನೆಯಲ್ಲೇ ಮಾಡ್ಕೊಳ್ಬೇಕಾಗುತ್ತೆ. ಅಡುಗೆ ಮನೆಯಲ್ಲಿ ಈ ರೀತಿ ಮಾಡಿದಾಗ ಪ್ರತಿ ಒಂದಕ್ಕೂ ಕೂಡ ದುಡ್ಡು ಕಾಸಿನಿಂದ ಹಿಡಿದು ನಾವು ಮಾಡುವಂಥ ಕೆಲಸಗಳೇನಿರುತ್ತೆ ನೋಡಿ, ಎಲ್ಲ ಕೆಲಸಗಳಲ್ಲೂ ಕೂಡ ಜಾಸ್ತಿನೇ ಆ ಸಕ್ಸಸ್ಸನ್ನು ತಂದು ಕೊಡುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಪರಿಹಾರ. ನೀವು ಯಾವುದಾದ್ರೂ ಮಣ್ಣಿನ ಪ್ಲೇಟಾದರೂ ತಗೊಳ್ಳಿ, ಹಿತ್ತಾಳೆ ಪ್ಲೇಟಾದರೂ ತಗೊಳ್ಳಿ. ಒಂದು ಪ್ಲೇಟನ್ನು ಚಿಕ್ಕದಾಗೆ ತಗೊಂಡು, ಅಥವಾ ನಮಗೆ ಹಿತ್ತಾಳೆ ಪ್ಲೇಟ್ ಇಲ್ಲ ಅಂತ ಹೇಳಿದ್ರೆ ನೀವು ಸ್ಟೀಲ್ ಪ್ಲೇಟನ್ನು ಬಳಸಬೇಡಿ, ಸುಮ್ಮನೆ ಹಾಗೆ ಎಲೆಯನ್ನು ಬಳಸಿದ್ರೂ ಆಗುತ್ತೆ. ಎಲೆಯನ್ನು ಇಟ್ಟು ಈಗ ತಿಳಿಸುವಂಥ ವಸ್ತುಗಳನ್ನು ಇಟ್ಟರೆ ಆಯಿತು. ನೋಡಿ, ಇಲ್ಲಿ ತಾಮ್ರದ ಪ್ಲೇಟು ಅಂತ ಹೇಳಿದೆ. ಒಂದು ಪ್ಲೇಟನ್ನು ಇಟ್ಬಿಟ್ಟು ಅದರ ಮೇಲೆ ವೀಳ್ಯದೆಲೆಯನ್ನು ಇಡಬೇಕು. ವೀಳ್ಯದೆಲೆ ಅನ್ನೋದು ಶುಭ ಸಂಕೇತ. ಅದು ಸಮಯಕ್ಕೆ ನಮಗೆ ಸಿಗಲಿಲ್ಲಕ್ಕ ಅಂತ ಹೇಳಿದ್ರೆ ನಿಮಗೆ ಈ ಒಂದು ದಾಸವಾಳದ ಗಿಡ ಇರುತ್ತಲ್ವ, ಅದರಲ್ಲಿ ಎಲೆಯನ್ನು ತಗೊಂಡು ಕ್ಲೀನಾಗಿ ಒರೆಸ್ಬಿಟ್ಟು ಅದರ ಮೇಲೆ ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ಹಾಕುವಾಗ ಹೇಳ್ಕೊಳ್ಳಿ, ನಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳೆಲ್ಲ ಹೋಗಬೇಕು, ಆ ಒಂದು ಸಕಾರಾತ್ಮಕವಾದಂಥ ಜೀವನ ನಾವು ನಡೆಸೋದಕ್ಕೆ ಏನಾದರೂ ಒಂದು ಸಂಕಲ್ಪ ಮಾಡಿಕೊಂಡು ನೀವು ಕೇಳ್ಕೊಳ್ಬೇಕು. ದುಡ್ಡು ಕಾಸಿನ ವಿಚಾರ ಆಗಿರಬಹುದು, ಮನೆಯಲ್ಲಿ ಆರೋಗ್ಯವಾಗಿ ಇರಬೇಕು ಅನ್ನೋದಕ್ಕೆ ಏನಕ್ಕಾದರೂ ಸಂಕಲ್ಪ ಮಾಡಿಕೊಂಡು ಕಲ್ಲುಪ್ಪನ್ನು ಇದ್ರ ಮೇಲೆ ಹಾಕ್ಬಿಟ್ಟು ಒಂದು ನಿಂಬೆಹಣ್ಣನ್ನು, ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ಈ ರೀತಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ 4 ಭಾಗ ಬರುವ ರೀತಿ ಕಟ್ ಮಾಡಿಬಿಟ್ಟು ಅದರಲ್ಲಿ ಅರಿಶಿಣ ಕುಂಕುಮವನ್ನು ತುಂಬಿಸ್ಬೇಕು. ಇದ್ರ ಮೇಲೆ ನೀವೇನು ಮಾಡಬೇಕು ಅಂದರೆ ಒಂದು ಮೊಗ್ಗಿರುವಂಥ ಲವಂಗವನ್ನು ಇಡಬೇಕು, ಹಾಗೆ ಒಂದು ಏಲಕ್ಕಿಯನ್ನು ಇಡಬೇಕು. ಇದೆಲ್ಲವೂ ಕೂಡ ಯಾವುದರ ಸಂಕೇತ ಅಂದರೆ, ನಮಗೆ ಹಣಕಾಸು ತುಂಬಾ ಒದ್ದಾಡ್ತಾ ಇರ್ತೀವಿ ನೋಡಿ, ಒಂದೊಂದು ರೂಪಾಯಿಗೂ ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತಿಂಗಳು ಪೂರ್ತಿ ದುಡಿತಾ ಇರ್ತೀವಿ, ಆದರೂ ನಮಗೆ ಹೊಂದಾಣಿಕೆ ಆಗ್ತಾಯಿಲ್ಲ. ಒಂದಕ್ಕೆ ಹೊಂದಿಸಿದ್ರೆ ಇನ್ನೊಂದು 10 ನಮಗೆ ಸಮಸ್ಯೆಗಳು ಬಂದಿದೆ ಅಂತ ಹೇಳ್ತೀವಿ ನೋಡಿ. ಯಾವುದಕ್ಕಪ್ಪ ನಾವು ಹೊಂದಿಸ್ಕೊಂಡು ಇಟ್ಕೊಳ್ಳೋಕ್ಕಾಗುತ್ತೆ, ಯಾವಾಗಲೂ ಕಷ್ಟ ಜಾಸ್ತಿ ಅಂತ. ಆ ಕಷ್ಟಗಳೆಲ್ಲ ಹೋಗೋದಕ್ಕೆ ಈ ವಸ್ತುಗಳು ನಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಅದನ್ನು ನೀವು ನಿಮ್ಮ ಮನೆಯಲ್ಲಿ ಸ್ಟೌವನ್ನು ಕ್ಲೀನಾಗಿ ಒರೆಸ್ಬಿಟ್ಟು ರಾತ್ರಿ ಪಾತ್ರೆಗಳನ್ನು ತೊಳೆದು ಅಡುಗೆ ಮನೆಯನ್ನು ಸ್ವಚ್ಛ ಮಾಡಿ ಮಲ್ಕೊಳ್ಳುವಾಗ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಜೀವನದಲ್ಲಿ ಎಷ್ಟೇ ಮುಂದುವರೆದಿದ್ದರೂ ಕೂಡ ನಮ್ಮ ಮನೆಗೆ ಅತಿಥಿಗಳು ಯಾರಾದರೂ ಬರಬಹುದು. ಆಗ ಒಬ್ರಿಗಾಗುವಷ್ಟಾದರೂ ಊಟ ಇರಲೇಬೇಕು ಅಂತ ಹಿರಿಯರು ತಿಳಿಸ್ಕೊಡ್ತಾರೆ ನೋಡಿ. ಆ ಥರ ಖಾಲಿ ಪಾತ್ರೆಗಳನ್ನು ಮಾಡಬೇಡಿ. ರಾತ್ರಿ ಒಂದು ವೇಸ್ಟ್ ಮಾಡಬಾರ್ದು ಅಂತ ನಾವು ಹೇಳ್ತೀವಲ್ವ, ಆ ಥರ ಸರಿಯಾಗಿ ಕರೆಕ್ಟಾಗಿ ಎಷ್ಟು ಜನ ಇರ್ತಾರೋ ಅಷ್ಟು ಮಾತ್ರ ಮಾಡಿಕೊಂಡು ಒಂದಿಷ್ಟು ವೇಸ್ಟ್ ಮಾಡದೆ ನಾವು ಇಟ್ಕೊಳ್ತೀವಿ ಅಂದರೆ ಆ ಥರ ಮಾಡಬಾರ್ದು. ಸ್ವಲ್ಪನಾದರೂ ನೀವು ಇಟ್ಟಿರಬೇಕು. ಆ ಥರ ಮಾಡಿದಾಗ ಮಹಾಲಕ್ಷ್ಮಿ ಸಂತೃಪ್ತಿಗೊಳ್ತಾಳೆ. ಅಂದರೆ ಅನ್ನಪೂರ್ಣೇಶ್ವರಿಗೆ ನಮ್ಮ ಮನೆಯಲ್ಲಿ ಕಡಿಮೆ ಆಗೋದಿಲ್ಲ ಅಂತ ಅರ್ಥ. ಇದನ್ನು ನೀವು ಮಾಡ್ಕೊಳ್ಳಿ. ಮತ್ತೊಂದು ಅತಿ ಶಕ್ತಿದಾಯಕವಾದ ವಾರಾಹಿ ದೇವಿಯ ಬೀಜ ಮಂತ್ರ ಅಂತಲೇ ಹೇಳಬಹುದು. ಶ್ರೀಂ ನಾನು ನೋಟ್ ಮೇಲೆ ತೋರಿಸಿದೆ. ನೀವು 10 ರೂಪಾಯಿದಾದರೂ ತಗೊಳ್ಳಿ, 20 ರೂಪಾಯಿದಾದರೂ ತಗೊಳ್ಳಿ, ಅದ್ರ ಮೇಲೆ ಕೆಂಪು ಕಲರ್ ಪೆನ್ನಲ್ಲಿ ಅಥವಾ ನಿಮ್ಗೆ ಯಾವುದು ಸಿಗುತ್ತೋ ಆ ಪೆನ್ನಲ್ಲಿ ಇದನ್ನು 3 ಸಾರಿ ಶ್ರೀಮ್ ಅಂತ ಬರೆದುಬಿಟ್ಟು ನಿಮ್ಮ ಪಾಕೆಟ್ಟಲ್ಲಿ ಇಟ್ಕೊಳ್ಳಿ. ಹಾಗೆ ಏನಾಗುತ್ತೆ, ಅದನ್ನು ಪದೇ ಪದೇ ನಾವು ಆ ಶ್ರೀಮ್ ಎನ್ನುವ ಮಂತ್ರವನ್ನು ಹೇಳ್ಕೊಳ್ತಾ ಇದ್ದಾಗ ದುಡ್ಡು ಕಾಸು ನಮಗೆ ಚೆನ್ನಾಗಿ ಒದಗಿ ಬರುತ್ತೆ. ಇನ್ನು ಈ ಕಲ್ಲುಪ್ಪದು ಪರಿಹಾರ ತಿಳಿಸ್ದೆ ಅಲ್ವಾ, ಮಾರನೇ ದಿನ ತಗೊಂಡೋಗಿದ್ದೆ ಯಾವುದಾದ್ರೂ ಹಸಿರು ಗಿಡಗಳ ಹತ್ರ ಹಾಕಿಬಿಡಬೇಕು. ಇಷ್ಟನ್ನು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಧನ್ಯವಾದಗಳು.